ಹಾಯ್ ಫ್ರೆಂಡ್ಸ್, ನಮಸ್ತೆ, ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾವು ಕೂಡ ಚೆನ್ನಾಗಿದ್ದೀವಿ. ಇದು ಗುರುವಾರದ ಲಾಗ್ ಆಗಿರುತ್ತೆ, ಬಟ್ ಸಾಯಿಬಾಬನ ಟೆಂಪಲಿಗೆ ಹೋಗಿದ್ವಿ, ಅದ್ರದ್ದು ಲಾಗ್ ಇದು. ನಿಜವಾಗ್ಲೂ ತುಂಬ ಚೆನ್ನಾಗಿದೆ ನೋಡಿ. ಅಲ್ಲಿ ನೇಚರ್ ಆಗಲಿ, ಸಾಯಿಬಾಬಾ ಆಗಲಿ, ಗಣೇಶ, ಪ್ರತಿಯೊಂದು ದೇವರು ಇದೆ, ದತ್ತಾತ್ರೇಯ, ಎಲ್ಲ ದೇವರು ಇದೆ ಫ್ರೆಂಡ್ಸ್. ಒಂದ್ಸರಿ ನೋಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ. ಸಾಯಿಬಾಬಾ ಮತ್ತು ಗಣೇಶ, ದತ್ತಾತ್ರೇಯ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀನಿ ಫ್ರೆಂಡ್ಸ್. ನಿಜವಾಗ್ಲೂ ತುಂಬ ಚೆನ್ನಾಗಿದೆ ವಿಡಿಯೋ, ಒಂದ್ಸರಿ ನೋಡ್ಕೊಂಡು ಬನ್ನಿ ಪ್ಲೀಸ್. ಫುಲ್ ವಿಡಿಯೋ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ಇದು ಬೆಳಗ್ಗೆನೇ ಟಿಫನ್ ಮಾಡ್ಕೊಂಡ್ವಿ, ತಿಂಡಿ ಎಲ್ಲ ತಿಂದ್ಬಿಟ್ಟು. ಇದು ನೋಡಿ, ನಮ್ಮ ಮನೆ ಹತ್ರ ಒಂದು ಕುದುರೆ <laughs> ಎಷ್ಟು ಚೆನ್ನಾಗಿದೆ ಅಲ್ಲ ಕುದುರೆ. ನಮ್ಮ ಮನೆ ಪಕ್ಕದಲ್ಲೇ ಬಂದು ಮೇಯ್ತಾ ಆಯಿತು ಅಂದರೆ ಹಸಿ ಹುಲ್ಲಿರುತ್ತಲ್ವ, ಅದನ್ನು ತಿಂತಾ ಇತ್ತು ಅದು. ಅದಕ್ಕೆ ಹಂಗೆ ಒಂದು ವಿಡಿಯೋ ಮಾಡ್ಕೊಂಡು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ. ಎಷ್ಟು ಚೆನ್ನಾಗಿದೆ ನೋಡಿ. ನೋಡಿ, ಅಲ್ಲಿಂದ ನಾವು ಸಾಯಿಬಾಬಾ ಟೆಂಪಲ್ಗೆ ಹೊರಟ್ವಿ. ಅಂದರೆ ನಾವು ಸ್ವಲ್ಪ ಅಕ್ಕಿ ಕೊಡ್ತೀವಿ ಅಂತ ಹರಕೆ ಮಾಡ್ಕೊಂಡಿದ್ದೆ ನಾನು. ಹಂಗಾಗಿ ಅಕ್ಕಿ ಕೊಟ್ಬಿಟ್ಟು ಹಂಗೆ ಪೂಜೆ ಮಾಡಿಸ್ಕೊಂಬರೋಣ ಅಂತೇಳ್ಬಿಟ್ಟು ಹೋದ್ವಿ. ಗುರುವಾರ ಬೆಳಗ್ಗೆನೇ ಅಕ್ಕಿ ದೇವರಿಗೆ ಅಕ್ಕಿ ಕೊಟ್ಬಿಟ್ಟು ಮತ್ತೆ ಅಲ್ಲಿ ಪೂಜೆ ಮಾಡಿಸ್ಕೊಳೋಣ ಅಂತ ಅದೇ ಕೈ ಮುಗಿತಾ ಇದ್ದೀನಿ ನೋಡಿ. ನಿಜವಾಗ್ಲೂ ತುಂಬ ಚೆನ್ನಾಗಿರುತ್ತೆ. ಅರ್ಚನೆ ಎಲ್ಲನೂ ಮಾಡ್ತಾರೆ ಫ್ರೆಂಡ್ಸ್. ಬಟ್ ಅವ್ರು ಒಂದು ರೂಪಾಯಿನೂ ದುಡ್ಡು ತೊಗೊಳ್ಳೋದಿಲ್ಲ ಅರ್ಚನೆ ಮಾಡೋಕ್ಕಾಗಲಿ. ಕೆಲವೊಂದು ಕಡೆ ಎಲ್ಲ ಕಡೆನೂ ಅರ್ಚನೆ ಮಾಡೋದಕ್ಕೆ ಅಂತ ಇಷ್ಟು ದುಡ್ಡು ಅಂತ ಇರುತ್ತಲ್ವ, ಬಟ್ ಇಲ್ಲಿ ಒಂದು ರೂಪಾಯಿನೂ ತೊಗೊಳ್ಳೋದಿಲ್ಲ, ಉಂಡಿಗೆ ಹಾಕ್ಬಿಡಿ ಅಂತ ಹೇಳ್ತಾರೆ. ಅಲ್ಲಿ ಗೊತ್ತಲ್ವ ಎಲ್ಲರಿಗೂ, ಸಾಯಿಬಾಬಾ ಟೆಂಪಲಲ್ಲಿ ಯಾವಾಗಲೂ ಅಷ್ಟೇ ಬಿಸ್ಕೆಟು ನಿಜವಾಗ್ಲೂ ದೇವರಿಗೆ ತುಂಬ ಪ್ರಿಯ ಅಂತಲೇ ಹೇಳ್ಬೋದು. ಹಾಗಾಗಿ ನಾವು ಒಂದು ಹೋದ ಸರಿ ಹೋದಾಗ ಬಿಸ್ಕೆಟ್ ತೊಗೊಂಡೋಗಿ ಕೊಟ್ಟಿದ್ವಿ ಸಾಯಿಬಾಬಂಗೆ ನೈವೇದ್ಯಕ್ಕೆ ಅಂತ. ಈ ಸರಿ ಅಕ್ಕಿ ಕೊಡಬೇಕು ಅಂದ್ಕೊಂಡಿದ್ವಿ, ಹಂಗಾಗಿ ಅಕ್ಕಿ ಕೊಟ್ಟು. ನಿಜವಾಗ್ಲೂ ತುಂಬ ಪವರ್ಫುಲ್ ದೇವರು ಅಂತಲೇ ಹೇಳ್ಬೋದು ಸಾಯಿಬಾಬಾ ಮಾತ್ರ. ಸಾಯಿಬಾಬಾ ಅಂತಲೇ ಅಲ್ಲ, ಎಲ್ಲ ದೇವರು ಪವರ್ಫುಲ್ಲೇ, ಬಟ್ ಸಾಯಿಬಾಬಾ ನಿಜವಾಗ್ಲೂ ತುಂಬ ಒಳ್ಳೇದು ಮಾಡ್ತಾನೆ ಅಂತಲೇ ಹೇಳ್ಬೋದು ಎಲ್ರಿಗೂ. ನೋಡಿ, ಇದು ಅರ್ಚನೆ ಮಾಡ್ತಾ ಇರ್ತಾರಲ್ವ, ಆವಾಗ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ನೋಡಿ. ನಿಜವಾಗ್ಲೂ ತುಂಬ ಚೆನ್ನಾಗಿತ್ತು. ಇದು ಸಾಯಿಬಾಬನ ಪಾದಗಳಿವು. ಮತ್ತು ಅಲ್ಲಿ ಇದು ತುಂಬ ಚೆನ್ನಾಗಿ ಮಾಡಿರ್ತಾರೆ ಯಾವಾಗಲೂ ಅಷ್ಟೇ. ಮತ್ತು ಅಲ್ಲಿ ಏನು ಗೊತ್ತಾ, ಭೇದ ಭಾವ ಮಾಡಲ್ಲ ಫ್ರೆಂಡ್ಸ್. ಯಾರೇ ಹೋದ್ರೂ ಎಲ್ಲರನ್ನೂ ಒಂದೇ ಥರ ಟ್ರೀಟ್ ಮಾಡ್ತಾರೆ. ನಿಜವಾಗ್ಲೂ ತುಂಬ ಖುಷಿ ಆಗುತ್ತೆ. ಯಾರೇ ಹೋಗಿ ಅರ್ಚನೆ ಮಾಡಿ ಅಂತ ಕೇಳಿದ್ರು ಅವ್ರು ಒಂದು ರೂಪಾಯಿ ದುಡ್ಡು ತೊಗೊಳಲ್ಲ. ಸಾಯಿಬಾಬನ ಹೆಸರಲ್ಲಿ ಎಲ್ರಿಗೂ ಅರ್ಚನೆ ಮಾಡಿ ಕೊಡ್ತಾರೆ. ನಿಜವಾಗ್ಲೂ ತುಂಬ ಚೆನ್ನಾಗಿತ್ತು ನೋಡಿ. ಇದು ನಮ್ಮ ಮನೆಯವರು ಅದೇ ಹೇಳಿದ್ನಲ್ಲ, ಅಕ್ಕಿ ಕೊಡ್ತೀವಿ ಅಂದ್ಕೊಂಡಿದ್ವಿ ಅಂತ. ಎಷ್ಟಿದೆ ಅಂತ ಗೊತ್ತಿಲ್ಲ, 24 25 ಕೆಜಿನೂ ಇರ್ಬೋದು ಅನಿಸುತ್ತೆ. ಅದು ನಮ್ಮ ಮನೆಯವರು ಅಲ್ಲಿ ಯಾವಾಗಲೂ ಇದನ್ನು ಮಾಡ್ತಾರಲ್ಲ, ಪ್ರಸಾದ ಮಾಡ್ತಾರೆ ನೋಡಿ, ಅಲ್ಲಿಗೆ ತೊಗೊಂಡೋಗಿ ಕೊಡ್ಬೇಕು ಅದನ್ನು. ಅಲ್ಲಿ ಪ್ರಸಾದ ಮಾಡೋಕ್ಕೆ ಅಂತ ತೊಗೊಂಡೋಗಿ ಕೊಡ್ತಿದ್ದಾರೆ. ಇದು ನೋಡಿ, ನಮ್ಮ ಫ್ರೆಂಡ್ ಮತ್ತು ನಮ್ಮ ಫ್ರೆಂಡ್ ಯಜಮಾನ್ರು, ಅವ್ರ ಜೊತೆಲೇ ಹೊರಡೋಣ ಅಂದ್ಕೊಂಡ್ವಿ. ಬಟ್ ನಮ್ಮದು ಸ್ವಲ್ಪ ಲೇಟ್ ಆಯಿತು, ಅದಕ್ಕೆ ಟೆಂಪಲ್ ಹತ್ರ ಇರಿ ಬರ್ತೀವಿ ಅಂತ ಹೇಳಿದ್ವಿ. ಅವರು ದೇವಸ್ಥಾನದ ಹತ್ರ ಹೋಗಿದ್ರು. ಆಮೇಲೆ ನಾವು ಹೋದ್ವಿ ಒಂದು ಕಾಲು ಗಂಟೆ ಬಿಟ್ಕೊಂಡು. ಲೇಟಾಗಿಬಿಟ್ಟಿತ್ತು. ಮನೇಲೆಲ್ಲ ಪೂಜೆ ಎಲ್ಲ ಮುಗಿಸಿ ಮನೆಗೆಲ್ಲ ಕೆಲಸ ಮುಗಿಸ್ಕೊಂಡು ಹೋಗ್ಬೇಕಲ್ವ, ಹಂಗಾಗಿ ಅವರು ಬಂದಿದ್ದರು. ಬಟ್ ಸ್ವಲ್ಪ ಒಂದು 5 ನಿಮಿಷ ಹೆಚ್ಚು ಕಮ್ಮಿ ಬಂದ್ವಿ ನಾವು. ಹಂಗಾಗಿ ನೋಡಿ, ಇದು ನಿಜವಾಗ್ಲೂ ತುಂಬ ಚೆನ್ನಾಗಿದೆ. ವಾತಾವರಣನೂ ಅಷ್ಟೇ ಫ್ರೆಂಡ್ಸಲ್ಲಿ ಸುತ್ತಮುತ್ತ ಎಷ್ಟು ಚೆನ್ನಾಗಿ ಗಿಡಗಳು ಹಾಕಿದ್ದಾರೆ ಅಂದರೆ ನಿಮಗೆಲ್ಲನೂ ತೋರಿಸ್ತೀನಿ ರೀ ನಾನು. ನೋಡಿ, ಸಾಯಿಬಾಬಾ ಎಷ್ಟು ಚೆನ್ನಾಗಿದೆ ಅಂತಲ್ವಾ. ನಿಜವಾಗ್ಲೂ ತುಂಬ ಒಂಥರ ಖುಷಿ ಅನಿಸುತ್ತೆ ಅಲ್ಲಿಗೆ ಹೋದರೆ, ಮನಸ್ಸಿಗೇನೋ ಒಂಥರ ನೆಮ್ಮದಿ ನೋಡಿ. ಹಂಗಾಗಿ ನಿಮ್ಮ ಜೊತೆನೂ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು, ಇವತ್ತು ಗುರುವಾರ ಅಲ್ವಾ, ಅದಕ್ಕೆ ಶೇರ್ ಮಾಡ್ಕೊತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ.
ಪೂಜೆನೂ ಅಷ್ಟೇ ತುಂಬ ಚೆನ್ನಾಗೇ ಮಾಡಿಕೊಡ್ತಾರೆ. ಇನ್ನೇನು ಗೊತ್ತಲ್ಲ, ಸಾಯಿಬಾಬಂಗೆ ಹಣ್ಣು ಕಾಯಿ ಏನು ಯಾರು ಇದು ಮಾಡಿಕೊಡಲ್ಲ, ಬಟ್ ಬಿಸ್ಕೆಟ್ ನೈವೇದ್ಯ ಕೊಡ್ತಾರೆ ಅಷ್ಟೇನೇ. ನೋಡಿ, ಇದು ನಾನು ನಮ್ಮ ಮನೆಯವರು ಸುಮ್ಮನೆ ಅಲ್ಲೇ ನಿಂತ್ಕೊಂಡು ಒಂದು ಸೆಲ್ಫಿ ತೊಗೊಂಡ್ವಿ ದೇವ್ರ ಹತ್ರನೇ. ಅದು ಸರಿಯಾಗಿ ಬಂದಿಲ್ಲ ನೋಡಿ, ಅದು ಹೆಂಗೆಂಗೋ ಬಂತು ಫ್ರೆಂಡ್ಸ್, ಹಂಗೆ ಆ್ಯಡ್ ಮಾಡಿದ್ದೀನಿ ಸಾಯಿಬಾಬನ ಹತ್ರನೇ. ಬಟ್ ಒಂದು ಫೋಟೋ ತೊಗೊಳಕ್ಕಾಗಲಿ, ವಿಡಿಯೋ ಮಾಡ್ಕೊಳ್ಳೋಕ್ಕಾಗಲಿ ಯಾವುದಕ್ಕೂ ಅಬ್ಜೆಕ್ಷನ್ ಮಾಡಲ್ಲ ಅಲ್ಲಿ. ನಿಜವಾಗ್ಲೂ ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಇದು ದೊಡ್ಡವರು ಚಿಕ್ಕವರು ಅನ್ನೋ ಭೇದ ಭಾವ ಇಲ್ಲ ಅಲ್ಲಿ, ಎಲ್ಲರೂ ಒಂದೇ ಥರ ಇದು ನೋಡ್ಕೊತಾರೆ. ಹಂಗಾಗಿ ನಿಜವಾಗ್ಲೂ ತುಂಬ ಪ್ರಸಾದ ಕೊಟ್ಟಿದ್ರು ನಮಗೆ ಬಿಸ್ಕೆಟು. ಅದನ್ನು ನಮ್ಮ ಮನೆಯವರು ಕೂಡ ಇಲ್ಲಿ ಹಿಡ್ಕೊ ಇಲ್ಲಿ ವಿಡಿಯೋ ಮಾಡೋಕ್ಕೆ ಸರಿ ಆಗುತ್ತೆ ಅಂತ ಅಂದರು. ಮತ್ತು ತುಂಬಾ ಮಳೆ ಬರ್ತಾಯಿತ್ತು ನಾವು ಹೋದಾಗ. ನೋಡಿ ಎಷ್ಟು ಮಳೆ ಇದೆ, ಮಳೆಯಲ್ಲೇ ನಾನು ದೇವ್ರಿಗೆ ಕೈ ಮುಗಿತಾ ಇದ್ದೀನಿ. ಹೇಳಿದ್ನಲ್ಲ ಎಲ್ಲ ದೇವ್ರೂ ಇದೆ ಅಂತ. ಇದು ನಾಗದೇವತೆ, ಅಂದರೆ ನಾಗರ ಕಲ್ಲು ಇರ್ತಾವಲ್ಲ ಅದು ಇದು. ಮತ್ತು ಈ ಕಡೆ ತೋರಿಸ್ತೀನಿ ರೀ ನಿಮಗೆ, ಎದುರುಗಡೆನೇ ಒಂದು ಅಭಿಷೇಕ ಮಂಟಪ ಅಂತ ಮಾಡಿದ್ದಾರೆ. ಅಂದರೆ ಸಾಯಿಬಾಬನಿಗೆ ಅಭಿಷೇಕ ಬೇರೆ ಕಡೆ ಮಾಡ್ತಾರೆ, ಇದು ಮಾಮೂಲಿ ಇದು ಉತ್ಸವ ಮೂರ್ತಿ ಬೇರೆ ಅದು ಬೇರೆ ಇರುತ್ತಲ್ವ, ಹಾಗಾಗಿ ಅಭಿಷೇಕಕ್ಕಂತಲೇ ಒಂದು ಮಂಟಪ. ಅಂದರೆ ನಮಗೆ ಎಲ್ಲನೂ ನಮ್ಮ ಹರಕೆ ಎಲ್ಲ ನೆರವೇರಿದ್ದಾದಮೇಲೆ ಅಭಿಷೇಕ ಮಾಡಿಸ್ತೀವಿ ಅಂತ ಅಂದ್ಕೊಂಡವರು ಅಲ್ಲಿ ಹೋಗಿ ಅಭಿಷೇಕ ಕೊಡ್ಬೋದು, ಅಭಿಷೇಕ ಮಾಡಿಕೊಡ್ತಾರೆ ಸಾಯಿಬಾಬನಿಗೆ. ಈಗ ನೋಡಿ ನಾನು ಬಂದೆ, ನಮ್ಮ ಮನೆಯವ್ರು ನಮಸ್ಕಾರ ಮಾಡ್ಕೊತಿದ್ದಾರೆ ದೇವರಿಗೆ. ನಾನು ಸ್ವಲ್ಪ ವಿಡಿಯೋ ಕವರ್ ಮಾಡಿದೆ. ಇದು ನೋಡಿ ಅಭಿಷೇಕ ಮಂಟಪ ಅಂತಲೇ ಹಾಕಿದ್ದಾರೆ. ಇಲ್ಲಿ ನಿಜವಾಗ್ಲೂ ತುಂಬ ಚೆನ್ನಾಗಿರುತ್ತೆ ಅಭಿಷೇಕ ಎಲ್ಲ. ಅದು ಡೋರ್ ಕ್ಲೋಸ್ ಮಾಡಿದರು, ಹಂಗಾಗಿ ಒಳಗಡೆ ತೋರ್ಸೋಕ್ಕಾಗಿಲ್ಲ ಸಾಯಿಬಾಬಾ ಅಭಿಷೇಕ ನಿಮಗೆ. ಅದಾದಮೇಲೆ ನೋಡಿ ಮುಂದೆ ಎಲ್ಲ ಹೇಳಿದ್ನಲ್ಲ, ಇದು ಹತ್ತಿ ಮರ ಅಂತೆ. ನನಗೆ ಗೊತ್ತೇ ಇರಲಿಲ್ಲ ಎಷ್ಟು ದೊಡ್ಡದಾಗಿ ಬೆಳ್ಕೊಂಡಿದೆ ಅಂದರೆ, ವಿಡಿಯೋ ಮಾಡ್ಕೊಳ್ಳೋಕ್ಕಾಗಿಲ್ಲ, ಅಷ್ಟು ದೊಡ್ಡದಿದೆ ಹತ್ತಿ ಮರ ಅಂತ ಹೇಳಿದ್ರು ನಮ್ಮ ಮನೆಯವರು. ಹತ್ತಿ ಮರ ತುಂಬ ಒಳ್ಳೇದಲ್ವ, ಹಂಗಾಗಿ ಅದನ್ನು ಹಾಕಿದ್ದಾರೆ ನೋಡಿ. ಸಖತ್ತು ದೊಡ್ಡ ಮರ ಇದೆ ಫ್ರೆಂಡ್ಸ್ ಅದು. ನೋಡಿ ಎಷ್ಟು ದೊಡ್ಡ ಮರ ಇದೆ ಅಂತ, ತುಂಬ ದೊಡ್ಡ ಮರ ಇದೆ, ಚೆನ್ನಾಗಿದೆ. ಮತ್ತು ಎಲ್ಲ ಹೇಳಿದ್ನಲ್ಲ, ನೇಚರ್ ತುಂಬ ಚೆನ್ನಾಗಿದೆ. ಅಕ್ಕಪಕ್ಕ ಮಳೆ ಬಂದ್ರಂತೂ ನಿಜವಾಗ್ಲೂ ತುಂಬ ಖುಷಿ ಅನಿಸುತ್ತೆ. ಎಷ್ಟೊತ್ತಿದ್ರೂ ಮನಸ್ಸೇ ಬರೋದಿಲ್ಲ ಈಚೆ ಬರೋದಕ್ಕೆ, ಅಷ್ಟು ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಎಲ್ಲ ಥರದ ಗಿಡಗಳು ಹಾಕಿದ್ದಾರೆ, ತೋರಿಸ್ತೀನಿ ರೀ ನಾನು ನಿಮಗೆ. ಇದು ನೋಡಿ ಹಿಂದೆಗಡೆ ಚಿಕ್ಕದು ಸಾಯಿಬಾಬಾ ಇಟ್ಟಿದ್ದಾರೆ, ಎಷ್ಟು ಚೆನ್ನಾಗಿದೆ ಅಲ್ಲ ಸಾಯಿಬಾಬಾ. ಮತ್ತು ಬೇವಿನ ಮರ ಇದೆ, ಬೇವಿನ ಮರದ ಕೆಳಗಡೆ ಸಾಯಿಬಾಬನ ಪ್ರತಿಷ್ಠಾಪನೆ ಮಾಡಿದ್ದಾರೆ ಅಲ್ಲಿ. ಇದು ತೆಂಗಿನ ಮರ, ಎಲ್ರಿಗೂ ಗೊತ್ತೇ ಇರುತ್ತಲ್ವ. ದೇವಸ್ಥಾನದ ಹತ್ರ ಈ ಥರ ಎಲ್ಲ ಬೆಳೆಸಿದ್ದಾರೆ ಅಂತ ಹೇಳ್ತಾ ಇದ್ದೀನಿ. ನಮ್ಮ ಸಿಟಿ ಕಡೆ ಬೆಳೆಸ್ಬೇಕು ಅಂದರೆ ತುಂಬಾ ಕಷ್ಟ, ಬಟ್ ಚೆನ್ನಾಗಿ ಬೆಳೆಸಿದ್ದಾರೆ ಅವರು. ಇದು ನೋಡಿ ಆಂಜನೇಯ, ದತ್ತಾತ್ರೇಯ ಎಲ್ಲನೂ ಹೇಳಿದ್ನಲ್ಲ. ಮತ್ತು ಭಸ್ಮಕ್ಕೆ ಅಂತಲೇ ನೋಡಿ, ಅದು ಒಳಗಡೆ ನಾನು ವಿಡಿಯೋ ಮಾಡ್ಕೊಳಕ್ಕಾಗಲಿಲ್ಲ ಫ್ರೆಂಡ್ಸ್, ಇನ್ನೊಂದ್ಸರಿ ಮಾಡ್ಕೊತೀನಿ. ಸಾಯಿಬಾಬನ ಭಸ್ಮ ಇರುತ್ತಲ್ಲ, ಅದಕ್ಕೆ ಅಂತಲೇ ಸಪ್ರೇಟಾಗಿ ಮಾಡಿದ್ದಾರೆ. ಅದನ್ನೆಲ್ಲ ಸಾಯಿಬಾಬಂಗೆ ನೈವೇದ್ಯ ಮಾಡಿ ಕೊಬ್ಬರಿ ಎಲ್ಲ ಇದು ಮಾಡ್ತಾರಲ್ಲ, ಅದನ್ನೆಲ್ಲ ಸುಟ್ಬಿಟ್ಟು ಅದೆಲ್ಲ ಭಸ್ಮ ಮಾಡ್ತಾರೆ. ಅದನ್ನು ನಾವೇ ಹೋಗಿ ಕೈ ಮುಕ್ಕೊಂಡು ಅದನ್ನು ನಾವೇ ಎತ್ಕೊಂಬರ್ಬೋದು. ಆ ಭಸ್ಮ ಮಾಡಿ ಸುಡ್ತಾರಲ್ಲ, ಅಲ್ಲಿಗೆ ಹೋಗಿ ದೇವ್ರದ್ದು ನಾವೇ ಇದು ಮಾಡ್ಕೊಂಬರ್ಬೋದು ಫ್ರೆಂಡ್ಸ್, ತೊಗೊಂಬರ್ಬೋದು ಇದು ಸಾಯಿಬಾಬನ ವಿಭೂತಿನ. ತುಂಬ ಒಳ್ಳೆಯದು. ಇದು ನೋಡಿ ದತ್ತಾತ್ರೇಯ ಸ್ವಾಮಿ ಮತ್ತು ಸಾಯಿಬಾಬಾ ಎಲ್ಲನೂ ಒಂದೇ ಕಡೆ ಇದ್ದಾವೆ ಫ್ರೆಂಡ್ಸ್. ನಿಜವಾಗ್ಲೂ ತುಂಬಾ ಖುಷಿ ಆಗುತ್ತೆ. ಮತ್ತು ಅಲ್ಲಿಂದ ಪ್ರಸಾದ ಕೊಡ್ತಾರೆ, ಪ್ರತಿದಿನವೂ ಪ್ರಸಾದ ಇರುತ್ತೆ ಫ್ರೆಂಡ್ಸಲ್ಲಿ. ಇಂಥ ದಿನ ಗುರುವಾರ ಅಂತಲೇ ಏನಿಲ್ಲ, ಪ್ರತಿದಿನ ಹೋದವ್ರಿಗೆ ಯಾರಿಗೂ ಬರೀ ಹೊಟ್ಟೆಲಿ ಕಳಿಸೋದೇ ಇಲ್ಲ, ಎಲ್ಲ ಥರ ಪ್ರಸಾದನೂ ಇರುತ್ತೆ. ನಾವು ಫಸ್ಟು ಬೆಳಗ್ಗೆನೇ ಪೊಂಗಲ್ ಮಾಡಿದ್ರಂತೆ, ನಾವು ಹೋದಾಗ ಪೊಂಗಲ್ ಖಾಲಿ ಆಗಿತ್ತು, ಸ್ವೀಟ್ ಪೊಂಗಲು. ಅದಕ್ಕೆ ನಾವು ಅವಾಗ ತಾನೇ ಟಿಫನ್ ಮಾಡ್ಕೊಂಡು ಹೋಗಿದ್ವಿ ಫ್ರೆಂಡ್ಸ್. ಇಡ್ಲಿ ಚಟ್ನಿ ಮಾಡಿದ್ದೆ, ಸಾಂಬಾರು ಮಾಡಿ, ಹಂಗಾಗಿ ಅವಾಗ ತಾನೇ ತಿಂಡಿ ತಿನ್ಕೊಂಡು ಹೋಗಿದ್ವಿ. ಮತ್ತು ಇನ್ನೇನು ಪ್ರಸಾದ ತುಂಬ ತಿನ್ನೋಕ್ಕಾಗಲ್ಲ, ಯಾಕಂದರೆ ವೇಸ್ಟು ಮಾಡ್ಬೋದಲ್ವ ಪ್ರಸಾದನ. ಹಾಗಾಗಿ ಸ್ವಲ್ಪ ಸ್ವಲ್ಪನೇ ಹಾಕಿಸ್ಕೊಂಡು ಒಂದೇ ಪ್ಲೇಟಲ್ಲಿ ನಮ್ಮ ಮನೆಯವರು ನಾನಿಬ್ಬರು ತಿನ್ನೋಣ ಅಂತೇಳ್ಬಿಟ್ಟು ಒಂದೇ ಪ್ಲೇಟಲ್ಲಿ ಹಾಕ್ಸ್ಕೊಂಡೆ ನಾನು. ನೋಡಿ ಅದು ಸಾಯಿಬಾಬಾ.
ಮತ್ತು ನಾನೇನು ಮಾಡಿದೆ, ನಿಂತ್ಕೊಂಡು ತಿಂತಾ ಇದ್ದೆ. ನಂಗೆ ಗೊತ್ತಾಗಿಲ್ಲ ಕುತ್ಕೊಂಡೇ ತಿನ್ಬೇಕು ಪ್ರಸಾದ ಅಂತ. ಮತ್ತು ಅವರು ಟ್ರಸ್ಟಿಗಳು ಹೇಳಿದ್ರು, ಕುತ್ಕೊಂಡು ತಿನ್ನಮ್ಮ, ನಿಂತ್ಕೊಂಡು ತಿನ್ನಬಾರ್ದು ಅಂತ. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ ಗಿಡಗಳು, ನಿಜವಾಗ್ಲೂ ತುಂಬ ಚೆನ್ನಾಗಿದೆ. ಇವರೇ ಟ್ರಸ್ಟಿಗಳು, ಸಾಯಿಬಾಬಾ ಟ್ರಸ್ಟ್ ಅವರು. ಇದು ನೋಡಿ ಎಷ್ಟು ಚೆನ್ನಾಗಿ ಎಷ್ಟು ಗಿಡಗಳು ಹಾಕಿದ್ದಾರೆ ಅಂದರೆ ನಿಜವಾಗ್ಲೂ ಅದನ್ನು ಮೇಂಟೈನ್ ಮಾಡೋಕ್ಕೆ ತುಂಬ ಕಷ್ಟ ಅನಿಸುತ್ತೆ, ಅಷ್ಟು ಗಿಡಗಳು ಹಾಕಿದ್ದಾರೆ. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಹೂವಿನ ಗಿಡಗಳಾಗಲಿ, ಶೋ ಗಿಡಗಳು, ಎಲ್ಲ ಗಿಡ, ಎಲ್ಲ ಥರದ ಗಿಡನೂ ಇದೆ ಅಲ್ಲಿ. ನೋಡಿ ಇದು ಶೋ ಗಿಡ, ಸುಮ್ಮನೆ ಹಂಗೆ ಎಷ್ಟು ಚೆನ್ನಾಗಿದೆ ಅಲ್ವಾ, ಒಂದು ಮನಿ ಪ್ಲಾಂಟ್ ಥರನೇ ಇದೆ. ಬಟ್ ಇದು ಮನಿ ಪ್ಲಾಂಟ್ ಅಲ್ಲ ಅಂದ್ಕೊಂಡಿದ್ದೀನಿ ನಾನು. ನಿಮ್ಗೆ ಯಾರಿಗಾದ್ರೂ ಗೊತ್ತಿದ್ರೆ ಕಾಮೆಂಟ್ ಮಾಡಿ ಫ್ರೆಂಡ್ಸ್. ಇದು ಶೋ ಗಿಡ ಅಂದ್ಕೊಂಡಿದ್ದೀನಿ, ಬಟ್ ಮನಿ ಪ್ಲಾಂಟ್ ಕೆಲವೊಂದು ಇದೇ ಥರನೇ ಇರುತ್ತೆ. ಇದು ನೋಡಿ ನಾನು ಸುಮ್ಮನೆ ಹೇಳಿದ್ನಲ್ಲ, ಆ ಕಡೆ ಈ ಕಡೆ ಗಿಡ ಇದೆ, ಗಿಡದ ಮಧ್ಯೆ ಹಂಗೆ ಒಂದು ವಿಡಿಯೋ ಮಾಡ್ಕೊಂಡು ಬಂದೆ. ಯಾಕಂದರೆ ನಮ್ಮ ಮನೆಯವರು ನನ್ನ ಫ್ರೆಂಡು ಎಲ್ಲರೂ ಅಲ್ಲಿ ಮಾತಾಡ್ಕೊಂಡು ಕೂತ್ಕೊಂಡಿದ್ರು, ನಾನೊಬ್ಬಳೇ ಹಿಂದೆ ಉಳ್ಕೊಂಬಿಟ್ಟೆ. ಯಾಕಂದರೆ ನಾನು ಸ್ವಲ್ಪ ದೇವರು ಕೈ ಮುಗಿ <laughs> ಎಲ್ಲರೂ ಅದನ್ನು ಬೈತಾ ಇರ್ತಾರೆ, ನಾವೆಲ್ಲ ಕೈ ಮುಗಿದು ಬಂದರು ನಿಂದು ಮುಗಿಯಲ್ಲ ಅಂತ. ಅದಕ್ಕೆ ಎಲ್ಲ ಬಂದು ಕೂತಿದ್ರು, ನಿಧಾನ ಕೈ ಮುಗ್ಕೊಂಡು ಬಂದೆ. ನೋಡಿ ಅಲ್ಲಿ ಮೆಟ್ಲಿತ್ತು, ಅದು ಹತ್ಕೊಂಡು ಬಂದೆ ಅಷ್ಟು. ಅದಕ್ಕೆ ವಿಡಿಯೋ ಮಾಡ್ಕೊಂಡು ಎಷ್ಟು ಚೆನ್ನಾಗಿದೆ ನೋಡಿ ಹಿಂದೆ ಎಲ್ಲ ವಾತಾವರಣ. ಇದು ನನ್ನ ಫ್ರೆಂಡು ಯಾವುದೋ ಕಾಲ್ ಬಂದಿತ್ತು, ಮಾತಾಡ್ತಾಯಿದ್ರು, ಹಂಗಾಗಿ ಸುಮ್ಮನೆ ಹಂಗೆ ಅವ್ರ ಜೊತೆ ಒಂದು ವಿಡಿಯೋ ತೊಗೊಂಡೆ, ಎಲ್ರಿಗೂ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು. ಆಮೇಲೆ ಅಲ್ಲಿ ಆಮೆ ಸಾಕಿದ್ದಾರೆ ಫ್ರೆಂಡ್ಸ್. ನಿಜವಾಗ್ಲೂ ಎಷ್ಟು ಇಷ್ಟು ದಪ್ಪ ಇದೆ ಗೊತ್ತಾ ಆಮೆ, ತುಂಬ ಚೆನ್ನಾಗಿದೆ. ದಪ್ಪನೂ ಇದೆ, ಚಿಕ್ಕದು ಇದೆ, ದೊಡ್ಡದು ಇದೆ. ಎಷ್ಟು ಸಿಕ್ಕಾಪಟ್ಟೆ ಆಮೆಗಳಿದ್ದಾವೆ ಫ್ರೆಂಡ್ಸ್ ನೋಡಿ, ಎಷ್ಟು ಚೆನ್ನಾಗಿದ್ದಾವೆ ಅಂತ ಆಮೆಗಳು. ನಮ್ಮನೆಯವರು ಒಂದು ತಂದು ಬಿಟ್ಟಿದ್ರು ನಮ್ಮ ಅಮ್ಮಾರು ಸೊಂಪಿಗೆ, ಬಟ್ ಅದು ಸಿಕ್ಕಾಪಟ್ಟೆ ಗಲೀಜು ಮಾಡುತ್ತೆ ಫ್ರೆಂಡ್ಸ್. ಹಂಗಾಗಿ ತೊಗೊಂಡೋಗಿ ಮತ್ತೆ ಕೆರೆಗೆ ಬಿಟ್ಬಿಟ್ಟು ಬಂದರು ಆಮೆನ. ನಿಜವಾಗ್ಲೂ ತುಂಬ ಒಳ್ಳೇದು ಅಂತ ಹೇಳ್ತಾರೆ, ಬಟ್ಟು ಅಷ್ಟೇ ಗಲೀಜು ಮಾಡ್ತವೆ ಫ್ರೆಂಡ್ಸ್ ಆಮೆ ಮಾತ್ರ. ಇದು ನೋಡಿ ಎಷ್ಟು ಆಮೆ ಇದೆ ಅಲ್ಲ ಅಪ್ಪ, ತುಂಬ ಚೆನ್ನಾಗಿದೆ. ನಂಗಂತೂ ಒಂಥರ ಭಯನೇ ಅನಿಸುತ್ತೆ ಅಷ್ಟು ಎಲ್ಲ ಒಂದೇ ಕಡೆ ನೋಡೋದಕ್ಕೆ, ಬಟ್ ಚೆನ್ನಾಗಿದೆ ಆಮೆಗಳು. ನೋಡಿ ಎಷ್ಟಿಷ್ಟು ದೊಡ್ಡದಿದೆ ಅಂತ, ಸಿಕ್ಕಾಪಟ್ಟೆ ಇತ್ತು ಆಮೆಗಳು. ನಾನು ತೋರ್ಸೋಕ್ಕಾಗಿದ್ದೆ ಇಷ್ಟು, ಯಾಕಂದರೆ ಒಂದೇ ಸೈಡ್ ಬಂದಿದ್ವು ಎಲ್ಲನೂ ರೀಯೇ. ಹಂಗಾಗಿ ನೋಡಿ ಇದು ಹೇಳಿದ್ನಲ್ಲ ನನ್ನ ಫ್ರೆಂಡು ನಾನು ಅಂತ, ಹಂಗೆ ಸುಮ್ಮನೆ ಗೊತ್ತಲ್ಲ ಎಲ್ಲರೂ ಯೂಟ್ಯೂಬ್ನವ್ರು ವಿಡಿಯೋ ಮಾಡ್ಕೊಳ್ಳೋದೆ ಅಂತ, ಹಂಗಾಗಿ ಸುಮ್ಮನೆ ನಾವಿಬ್ಬರು ಓಡಾಡ್ತಾಯಿದ್ವಿ. ನಮ್ಮ ಮನೆಯವ್ರು ಹಂಗೆ ವಿಡಿಯೋ ಮಾಡ್ಕೊತಿದ್ರು. ಆಲೇ ಸುಮಾರು ಜನ ಬಂದು ಹೊರ್ಟೋಗ್ಬಿಟ್ಟಿದ್ರು, ಬಟ್ ನಾವು ಹೋಗೋಷ್ಟೊತ್ತಿಗೆ ಲೇಟ್ ಆಗಿಬಿಟ್ಟಿತ್ತು. ಹಂಗಾಗಿ ಅಷ್ಟು ಇದ್ದಾರೆ ಸುಮಾರು ಜನ ಅಲ್ಲಿ ಕೂತಿದ್ದಾರೆ ಒಳಗಡೆ, ಅದನ್ನೆಲ್ಲ ವಿಡಿಯೋ ಮಾಡ್ಕೊಂಡಿಲ್ಲ ನಾನು. ಇದು ಈಚೆ ಅವರು ಹೇಳಿದ್ರು, ನಂಗೆ ಗೊತ್ತಿಲ್ಲ ಫಸ್ಟು ಯೂಟ್ಯೂಬರ್ ಅಂದಿದ್ದಕ್ಕೆ ಮೇಡಮ್ ಪರವಾಗಿಲ್ಲ ತೊಗೊಂಡು ವಿಡಿಯೋ ಹಾಕಿ ಅಂತ ಹೇಳಿದ್ರು. ಇನ್ನು ಅದಕ್ಕೆ ಹೇಳಿದ್ದೀನಿ, ಇನ್ನೊಂದು ದಿನ ಬರ್ತೀನಿ ಸರ್, ಬಂದುಬಿಟ್ಟು ಫುಲ್ ವಿಡಿಯೋ ಮಾಡ್ಕೊಂಡು ಹೋಗ್ತೀನಿ, ದೇವ್ರ ನೈವೇದ್ಯದ್ದು ಎಲ್ಲನೂ ಮತ್ತು ಅಭಿಷೇಕ ಮಾಡ್ತಾರಲ್ಲ ಅದೆಲ್ಲನೂ ವಿಡಿಯೋ ಕವರ್ ಮಾಡ್ಕೊತೀನಿ ಅಂತ ಹೇಳಿದೆ. ಅದಕ್ಕೆ ಅವರು ಆಯಿತು ಮೇಡಮ್ ಎಲ್ಲನೂ ಕವರ್ ಮಾಡ್ಕೊಳ್ಳಿ ಪರವಾಗಿಲ್ಲ ಅಂದರು. ನಿಜವಾಗ್ಲೂ ತುಂಬ ಚೆನ್ನಾಗಿದೆ. ಮತ್ತು ಅಷ್ಟೇ ಒಂಥರ ಇದು ಮಾಡ್ತಾರೆ ನೋಡಿ ನಮಗೆ. ಗುರುವಾರನೇ ಅಲ್ವಾ ಸಾಯಿಬಾಬಾ ಈ ಥರ ಕೊಡಿ ಅಂತ ಹೇಳಿದ್ರು ಅವರು. ನೋಡಿ ನಮಗೆ ಅದು ಸಾಯಿಬಾಬಂದು ಒಂದು ಫೋಟೋ ಕೊಟ್ಟರು. ನಿಜವಾಗ್ಲೂ ಸಿಕ್ಕಾಪಟ್ಟೆ ಖುಷಿ ಆಯಿತು ನನಗಂತೂ. ಅದು ಹೆಂಗೆ ಹೇಳ್ಕೋಬೇಕು ಅನ್ನೋದೇ ಗೊತ್ತಾಗಲಿಲ್ಲ ಫ್ರೆಂಡ್ಸ್, ನನಗೆ ಅಷ್ಟು ಖುಷಿ ಆಯಿತು. ನೋಡಿ ಅವತ್ತು ಗುರುವಾರ ಅಲ್ಲ, ಸಾಯಿಬಾಬಾ ಮನೆಗೆ ಬಂದರೆ ಒಳ್ಳೇದಲ್ವ. ಅವರು ಹೇಳಿದ್ರು ಗುರುವಾರ ಎಲ್ರಿಗೂ ಕೊಡಲ್ಲಮ್ಮ, ಅದೇನೋ ನಿಮಗೆ ಕೊಡಬೇಕು ಅಂತ ಅನ್ನಿಸ್ತು, ಹಂಗಾಗಿ ಕೊಡ್ತಾ ಇದ್ದೀವಿ ನಾವು ಗುರುವಾರ. ಒಬ್ರಿಗೆ ಒಂದು ಗುರುವಾರಕ್ಕೆ ಒಬ್ಬರಿಗೆ ಕೊಡೋದಂತೆ, ಅವತ್ತಿನ ಗುರುವಾರ ನಮಗೆ ಕೊಟ್ಟು ನಿಜವಾಗ್ಲೂ ತುಂಬಾ ಖುಷಿ ಆಯಿತು. ನನ್ನ ಫ್ರೆಂಡು ಎಲ್ಲರೂ ಖುಷಿಪಟ್ಟರು. ಅದನ್ನು ಒಂದು ವಿಡಿಯೋ ಮಾಡಿಸ್ಕೊಂಡೆ ನನ್ನ ಫ್ರೆಂಡ್ ಹತ್ರ. ಸಾಯಿಬಾಬಾ ಮತ್ತು ಪ್ರಸಾದ ಎರಡೂ ಕೊಟ್ಟರು ಫ್ರೆಂಡ್. ನಿಜವಾಗ್ಲೂ ಸಖತ್ ಖುಷಿ ಆಯಿತು ನಮಗಂತೂ. ಅದನ್ನು ತಂದು ದೇವ್ರ ಮನೆಗಿಟ್ಟು ನಾವು ಅವತ್ತೇ ಪೂಜೆ ಮಾಡಿದ್ವಿ ಸಾಯಿಬಾಬಾ ಫೋಟೋನ.
ಇದು ನೋಡಿ, ಅದೇ ನಾವು ಅಲ್ಲಿಂದ ಹೊರಟ್ವಿ. ನನ್ನ ಫ್ರೆಂಡ್ ಮತ್ತು ಅವರೆಲ್ಲ ಹೊರಡ್ತಾ ಇದ್ರು. ನಾನು ನಮ್ಮ ಮನೆಯವ್ರು ನಿಧಾನ, ಅದೇ ನಮ್ಮ ಮನೆಗೆ ಬರ್ತಾರೆ ಅವ್ರು ಇವಾಗ. ಹಂಗಾಗಿ ಹೊರಟ್ವಿ ಜೊತೆ. ನೋಡಿ ಎಷ್ಟು ಮರ ಗಿಡಗಳಿದಾವಲ್ವ friends. Thank you for watching friends, thank you.